ಚುಮು ಚುಮು ಚಳಿಯಲ್ಲಿ ಮಳೆ ಬರುತ್ತಿರುವಂತಹ ಒಂದು ವಾತಾವರಣದಲ್ಲಿ the team of ಇಬ್ಬನಿ ತಬ್ಬಿದ ಇಳೆಯಲ್ಲಿ ಈಗ ನಮ್ಮ ಮಿರ್ಚಿಯಲ್ಲಿ. Welcome guys.
Thank you.
Thank you, thank you so much.
Thank you so much.
ಹೇಗಿದ್ದೀರಿ? ನಿಮ್ಮ ವಾತಾವರಣ ಹೇಗಿದೆ?
ನಮ್ಮ ವಾತಾವರಣ ಇಬ್ಬನಿ ತಬ್ಬಿದಾಗಿದೆ.
ಅಫ್ಕೋರ್ಸ್ ಇಬ್ಬನಿ ತಬ್ಬಿದ ಅಳೆಯ ಇಳೆಯಲ್ಲಿ ಬರ್ತಾ ಇದೆ, ಸೊ ಅದೇ ತರ ಇರಬೇಕು ವಾತಾವರಣ. ಸೊ ಗೈಸ್, ಅಲ್ಲಿ ನೋಡ್ತಿರುವಂತಹ ಸುಂದರ ಹುಡುಗಿಯರೇ, ನಿಮಗೊಂದು ಮೆಸೇಜ್ ಇದೆ, ಓಕೆನಾ? ಎಲ್ಲಾ ಹುಡುಗಿಯರ ಹೃದಯದಲ್ಲಿ ಜಾಗ ಮಾಡೋದಕ್ಕೆ ಬಂದಿದ್ದಾನೆ ಈ man. I am talking about Vihaan.
So ಹಾಂ, ಎಲ್ರಿಗೂ ನಮಸ್ಕಾರ, ಎಲ್ಲ ಹುಡುಗಿಯರಿಗೆ ನಮಸ್ಕಾರ. I hope you all like trailer. ಆಮೇಲೆ ಸಾಂಗ್ಸ್ ಎಲ್ಲ ಆಗಲೇ ತುಂಬ ಇಷ್ಟಪಟ್ಟಿದ್ದೀರಾ. Thank you so much. ನಮ್ಮ ಹೀರೋಯಿನ್ಸ್ ಜೊತೆ ಮಾತಾಡಿ. I mean cheers.
ತುಂಬಾ ಚೆನ್ನಾಗಿ ನಚ್ಕೊಳ್ತೀರಾ ನೀವು ಮಾತ್ರ. My god, crush ಅಂದಿದ್ದ ಹಾಗೆ ಆಲ್ರೆಡಿ ಬ್ಲಶ್ ಮಾಡ್ತಾ ಇದ್ರು, ಇನ್ನೂ ಬ್ಲಶ್ ಮಾಡ್ತಾನೆ ಇದ್ದಾರೆ.
I
What are you thinking when I said crush?
ಏ ಇಲ್ಲ ಇಲ್ಲ, ಹಂಗೇನಿಲ್ಲ, ಸ್ವಲ್ಪ ನರ್ವಸ್ ಅಷ್ಟೆ.
Well guys, ಇಲ್ಲಿಷ್ಟು ನರ್ವಸ್ ಅನಿಸ್ತಾ ಇದ್ದಾರೆ, ಆದ್ರೆ ಸಿನಿಮಾ ಟ್ರೇಲರ್ ನೀವು ನೋಡಿಲ್ಲ ಅಂತ ಹೇಳಿದ್ರೆ ಬೇಗ ಬೇಗ ಚೆಕ್ಔಟ್ ಮಾಡಿ. ಸಿಕ್ಕಾಪಟ್ಟೆ ಕದರ್ರ ಕಾಣ್ತಾರೆ ಅದರಲ್ಲಿ. ಅದೇನ್ ಕೋಪ, ಅದೇನ್ ತಾಪ, ಅದೇನ್ ರೊಮ್ಯಾನ್ಸು, ಇಲ್ಲಿ ಮಾತ್ರ.
ಅದೆಲ್ಲ ತುಂಬ ಈಸಿ. ಅದು ಕೋ ಅಂದರೆ ಗೈ ಥಿಂಗ್ ಹುಡುಗರದ್ದು ಅದೆಲ್ಲ ತುಂಬ ಈಸಿ.
ಹ್ಮ್ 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 ಓಕೆ, ಈಗ ಹುಡುಗರ ಹೃದಯದಲ್ಲಿ ಮಾಡೋದಕ್ಕೆ ಬಂದಿದ್ದಾರೆ ರಾಜ್, ನಮ್ಮ mayuri nataraja. ಯಾಕಂದ್ರೆ ಅದೆಷ್ಟು ಬ್ಯೂಟಿಫುಲ್ ಆಗಿ ಡಾನ್ಸ್ ಮಾಡ್ತಾರೆ. You should watch a dance, okay? Song ನೋಡಿಲ್ಲ ಅಂದ್ರೆ ಚೆಕ್ಔಟ್ ಮಾಡಿ. ಅಂಡ್ ಹೇಗ್ರಿ ಇಷ್ಟು ಚೆನ್ನಾಗಿ ಡಾನ್ಸ್ ಮಾಡ್ತೀರಾ ನೀವು?
ಮಾಡಲೇಬೇಕಾಗಿ ಬಂತು, ಟ್ರೈನ್ ಮಾಡಿದರು, ಸೊ ಮಾಡಬೇಕು ಅಂತ ಮುಂಚೆ ಹೇಳಿದರು, ಸೊ ಬೇರೆ ಆಪ್ಷನ್ ಇರಲಿಲ್ಲ.
ಹ್ಮ್ ಇನ್ ಇನ್ನೊಂದು ವಿಷಯ ಏನ್ ಗೊತ್ತಾ, ಈ ಮಯೂರಿ ಅನ್ನೋರೆಲ್ಲ ಒಳ್ಳೆ ಡಾನ್ಸರ್ಸ್ ರೀ. I had a friend called Mayuri who's a very good dancer. And ನಿಮ್ಮ ಡಾನ್ಸು ನೋಡಿದೆ ನಾನು. ಏನದು ಪಡೆದು ಬಂದಿರ್ತೀರಾ ನೀವು ಮಯೂರಿ ಅಂತ ಹೇಳಿದ್ರೆ ಡಾನ್ಸ್ ಮಾಡಬೇಕು ಅಂತ?
ಆ ಥರ ಬಂದಿದ್ದರೆ ಥ್ಯಾಂಕ್ಫುಲ್ ಅಷ್ಟೇ, ಬ್ಲೆಸ್ಡ್.
ಅಫ್ಕೋರ್ಸ್ ಬಂದಿದೆ, ತುಂಬಾ ಚೆನ್ನಾಗಿ ಡಾನ್ಸ್ ಮಾಡಿದ್ದೀರಾ. ಮತ್ತೊಂದು ವಿಷಯ ಹೇಳ, ನರ್ವಸ್ ಆಗಿರ್ಬೇಡಿ, ಆರಾಮಾಗಿರಿ. Think you talking to a friend. ನೀವೆಲ್ಲ ಸಿಕ್ಕಾಪಟ್ಟೆ ಟೆನ್ಷನ್ ಅಲ್ಲಿ ಇದ್ದಂಗೆ ಕಾಣ್ತಾ ಇದ್ದೀರಾ ನನಗೆ ಯಾಕೋ, ಎಸ್ಪೆಷಲಿ vihaan.
ನೀವು ಫಸ್ಟ್ ಇಂಟ್ರೋ ಶುರು ಮಾಡಿದಾಗ I thought ನೀವು ಅವ್ರ ಬಗ್ಗೆ ಹೇಳ್ತಾ ಇದ್ದೀರಾ ಅಂತ. I conveniently zoned out and ನಾನೆಲ್ಲ ನೋಡ್ತಾ ಇದ್ದೆ.
Okay
Then suddenly when you said Mayuri Nataraj, I had to come back.
okay ಇಲ್ಲೊಬ್ಬರದು just married ಅಂತ ಎಂಟ್ರಿ ಆಯ್ತು. ನಮ್ಮಂತ ಹುಡುಗರಿಗೆ ಸಿಕ್ಕಾಪಟ್ಟೆ ಟೆನ್ಷನ್ ಆಯ್ತು. ಸೊ ನಾನ್ ಹೇಳ್ತಿರೋದು ಅಂಕಿತಾ ಅವರ ಎಂಟ್ರಿ ಈಗ ಮಿರ್ಚಿಯಲ್ಲಿ ಆಯ್ತು. ಹಾಯ್ ಅಂಕಿತಾ.
ಹಾಯ್, ಎಲ್ರಿಗೂ ನಮಸ್ಕಾರ. ರೇಡಿಯೋ ಮಿರ್ಚಿ ಸಖತ್.
ಎಲ್ರಿಗೂ ನಮಸ್ಕಾರ ಅನ್ಬಿಟ್ರಿ, ನನಗನ್ನಲ್ವಾ?
ನಮಸ್ಕಾರ ನಮಸ್ಕಾರ, ಹೇಗಿದ್ದೀರಾ?
ಚೆನ್ನಾಗಿದೆ ನೋಡಿ, ಹೀಗಿದ್ದೀನಿ.
Just married by the way ಇನ್ನೂ ರಿಲೀಸ್ ಆಗಿಲ್ಲ. ನನ್ನ ಮೊದಲ ಚಿತ್ರ ಇಬ್ಬನಿ ತಬ್ಬಿದ ಇಳೆಯಲ್ಲಿನೇ, ಅದಕ್ಕೆ ಇನ್ನೂ ಸ್ವಲ್ಪ ಕಾಯೋಣ.
ಓಕೆ, ಸೂಪರ್. ಹೌದಾ? ಅದು ಮದ್ವೆ ಅಂದ್ಮೇಲೆ ಕಾಯ್ಲೇಬೇಕಲ್ಲ, ಇನ್ನೇನ್ ಮಾಡಕ್ಕಾಗತ್ತೆ. ಸೊ ಗೈಸ್, ಇಬ್ಬನಿ ತಬ್ಬಿದ ಇಳೆಯಲ್ಲಿ ನೋಡೋದಕ್ಕೆ ಒಂದು ಕ್ಲಾಸ್ ಮೆಟೀರಿಯಲ್ ಅಂತ ನನಗನ್ನಿಸ್ತಾ ಇದೆ. ಪರ್ಸ್ನಲಿ ಆಸ್ ಎ ವ್ಯೂವರ್ ನೋಡಿದಾಗ it's a class material and ನೀವೆಲ್ಲರೂ ಬಹಳ ಚೆನ್ನಾಗಿ ಕಾಣ್ತಾ ಇದ್ದೀರಾ ಅದರಲ್ಲಿ. so
Thank you.
Thank you.
First of all ನೀವು ಹೇಳಬೇಕು, ಈ ಅಪಾರ್ಚುನಿಟಿನ ಹೇಗೆ ಸ್ಕೋರ್ ಮಾಡಿದ್ರಿ ಒಬ್ಬೊಬ್ರೆ?
ಓಕೆ, ಆಪರ್ಚುನಿಟಿ ಅಂತ ಹೇಳಿದ್ರೆ ನನ್ನದೇ ಆದಂಥ ಒಂದು ಪ್ರೊಫೈಲ್ ಆಗಲಿ ಅಥವಾ ಸಿನಿಮಾ ರಂಗಕ್ಕೆ ಕಾಲಿಡಬೇಕು ಅನ್ನೋ ಅಪೇಕ್ಷೆ ಆಗಲಿ ಯಾವುದೂ ಇರಲಿಲ್ಲ. ನಾನು ಸೀರಿಯಲಲ್ಲಿ ನಟನೆ ಮಾಡ್ತಿದ್ದೆ. ಯಾವುದೋ ಒಂದು ಇನ್ಸ್ಟಾಗ್ರಾಮ್ ಪೋಸ್ಟ್ನ ಮೂಲಕ bachelor party director Abhi sir Chandrajit ಸರ್ಗೆ ನನ್ನ ಪಿಕ್ಚರ್ನ ಕಳಿಸ್ತಾರೆ. ಬಹುಶಃ ನೀನು ಬರೆದಿರುವಂಥ ಸ್ಕ್ರಿಪ್ಟಿಗೆ ರಾಧೆ ರೋಲ್ಗೇನಿದೆ ಇವಳು ಸ್ವಲ್ಪ ಸೂಟ್ ಆಗಬಹುದು ಅಂತ ನನಗೆ ಕಳಿಸ್ತಾರೆ.
ಹ್ಮ್ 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 ಓಕೆ.
I mean Chandrajit ಸರ್ಗೆ ಕಳಿಸ್ತಾರೆ.
ಹ್ಮ್ ಹ್ಮ್ ಹ್ಮ್
ಅದಾದ ನಂತರ ಚಂದ್ರಜಿತ್ ಸರ್ ಬಂದು ನನ್ನ ಭೇಟಿ ಮಾಡ್ತಾರೆ. ಯಾವ ಮಾಹಿತಿನೂ ಗೊತ್ತಿರೋದಿಲ್ಲ ನನಗೆ, ಅವರು ಎಲ್ಲಿಂದ ಬಂದಿದ್ದಾರೆ, ಅವರು ಯಾವ ಸಿನಿಮಾವನ್ನು ನಿರ್ದೇಶನ ಮಾಡಿದ್ದಾರೆ ಅಥವಾ ಅವರ ಆಸ್ಪಿರೇಷನ್ಸ್ ಏನು ಎತ್ತ ಏನೂ ಏನೂ ಮಾಹಿತಿ ಇರೋದಿಲ್ಲ.
ಹ್ಮ್ ಹ್ಮ್ ಹ್ಮ್
ಹೀಗೆ ಕ್ಯಾಶುವಲ್ ಆಗಿ ಚರ್ಚೆ ಆದ ನಂತರ ಸರಿ ಆಯಿತು ನೀವು ಆಫೀಸಿಗೆ ಬನ್ನಿ ಅಂತ ಹೇಳಿ, ಆಫೀಸಿಗೆ ಬಂದ ಮೇಲೆ ನಿಮಗೆ ಅನಾಹಿತ ಪಾರ್ಟ್ ಮಾಡೋದಕ್ಕಾಗತ್ತಾ ಅಂತ ಕೇಳ್ತಾರೆ.
ಹ್ಮ್
ನನಗೂ ಅನಾಹಿತ ಸ್ವಲ್ಪ ರಿಲೇಟ್ ಆಗ್ತಾಳೆ ಆ ಸ್ಕ್ರಿಪ್ಟ್ ಪ್ರಕಾರ, ಹಾಗಾಗಿ ಸರಿ ಆಯಿತು ಅಂತ ಒಪ್ಕೊಳ್ತೆ.
ನಿಮ್ಮ ಹೆಸರಲ್ಲಿ ಒಂದು ಹಾಡೇ ಬಂದ್ಬಿಡ್ತಲ್ರಿ ಈಗ.
ಹೌದು, ಅಲ್ಲ ನಮ್ಮ ಸಿನಿಮಾದ ಒಂದು ಸ್ಪೆಷಾಲಿಟಿನೇ ಅದು. ರಾಧೆ ಮೇಲೂ ಸಹ ಹಾಡಿದೆ, ಅನಾಹಿತ ಮೇಲೂ ಸಹ ಹಾಡಿದೆ.
ಸೂಪರ್ ಸೂಪರ್. ಇವ್ರ ಮೇಲೆ ಸಾಹೇಬ್ರ ಮೇಲೆ ಹಾಡಿಲ್ವಾ?
ಇಲ್ಲ ಇಲ್ಲ
ಅನ್ಯಾಯ.
ಅಲ್ಲ ಅವ್ರು ಯಾವಾಗಲೂ
ಅಲ್ಲ, ಅಂದರೆ ಆ ಸಾಂಗ್ ಸದಾ ನೀನೇ ಸಾಂಗ್ ಇದೆಯಲ್ಲ, ಅದು ನನ್ನ ಇಂಟ್ರೊಡಕ್ಷನ್, ಬಟ್ ಸ್ಟೋರಿ ಬಂದ್ಬಿಡುತ್ತೆ ಅದರಲ್ಲಿ, ಅದಕ್ಕೆ ಅದನ್ನು ಲಿರಿಕಲ್ ವಿಡಿಯೋ ಮಾಡಿದ್ದಾರೆ.
ಓಕೆ. ಹ್ಮ್ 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 ಸೊ ಮತ್ತೊಂದು ನೋಡ್ತಾ ನನಗೆ ಅದರಲ್ಲಿ ಸಾಕಷ್ಟು ಫ್ಲೇವರ್ಸ್ ಕಂಡು ಬಂತು. ಒಂದು ಸಾಂಗ್ ಅಲ್ಲಿ ಫುಲ್ ರೆಟ್ರೋ ಫ್ಲೇವರ್ ಅಲ್ಲೇ ಫುಲ್ ವಿಜುವಲೈಸೇಷನ್ ಕಂಡು ಬರುತ್ತೆ. ಸೊ ಬೇಸಿಕಲಿ ಯಾವ ಟೈಮ್ ಲೈನ್ ಅಲ್ಲಿ ಈ ಒಂದು ಸಿನಿಮಾನ ನಾವು ನೋಡಬಹುದು ಅಂತ?
ಎಲ್ಲ time line like seventies, nineties and two thousand ಇವಾಗ ಏನಿದೆ.
ಸೆವೆಂಟಿ ನೈಂಟಿ ಮಾತ್ರ, ಸಿಕ್ಸ್ಟಿ ಫಾರ್ಟಿ ಎಲ್ಲ ಇಲ್ಲ.
ಇಲ್ಲ ಇಲ್ಲ, ಹಾಂ
Okay, so guys nineties, sixties ಇಲ್ಲ ಸೆವೆಂಟೀಸ್?
ಸೆವೆಂಟೀಸ್.
ಸೆವೆಂಟೀಸ್ ಅದು ಸಿಕ್ಸ್ಟಿ ನೈಂಟಿ ಸ್ಟ್ಯಾಂಡರ್ಡ್ ಆಗಿ ಬಂದ್ಬಿಡುತ್ತೆ. ಸೆವೆಂಟೀಸ್ ನೈಂಟೀಸ್ ಟೈಮ್ ಲೈನ್ ಅಲ್ಲಿ ಈ ಒಂದು ಸಿನಿಮಾನ ನೀವು ಕಾಣಬಹುದು. ಆಮೇಲೆ ನೀವ್ ಹೇಳ್ಬೇಕು ನನಗೆ, ನೀವ್ ಹೇಗೆ ಸ್ಕೋರ್ ಮಾಡಿದ್ರಿ ಅಪರ್ಚುನಿಟಿ ಅಂತ. ಅವ್ರೊಬ್ರು ಹೇಳ್ಬಿಟ್ಟು ಸೈಲೆಂಟ್ ಆಗ್ಬಿಟ್ರು.
ನನಗೆ ಚಂದ್ರಜಿತ್ ಬೆಳ್ಳಿಯಪ್ಪ ಮೆಸೇಜ್ ಮಾಡಿದರು, ಈ ಈ ಥರ ನಾನು ರೈಟರ್ ಅಂತ, ಅಸೋಸಿಯೇಟ್ ಆಗಿ ವರ್ಕ್ ಮಾಡಿದ್ದೀನಿ ಸುಮಾರು ಸಿನಿಮಾ ಅಂತ.
ಹ್ಮ್ ಹ್ಮ್ ಓಕೆ ಓಕೆ
ಬಟ್ ಅವ್ರು ಪರಮ ಸ್ಟುಡಿಯೋಸ್ ಅಂತ ಹೇಳಲಿಲ್ಲ ನನಗೆ, ಏನೂ ಹೇಳಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಒಂದು ಸಲ ಬಂದು ನಿಮ್ಮನ್ನು ನೋಡಬೇಕಷ್ಟೇ ಅಂತ ಹೇಳಿದ್ರು. ಸೊ ಬಂದು ನನ್ನ ನೋಡಿದ್ರು, ನೋಡಿದ್ಮೇಲೆ ನನಗೆ ಇಷ್ಟ ಆಯಿತು, ನಾನು ಸ್ಕ್ರಿಪ್ಟ್ ಹೇಳ್ಬೋದಾ ನಿಮಗೆ ಅಂದರು.
ಓಕೆ ಓಕೆ
ನಾನು ನೆಕ್ಸ್ಟ್ ಡೇ ನಂಗೆ ಸ್ಕ್ರಿಪ್ಟ್ ಹೇಳ್ಬೇಕಂದ್ರೆ ಬೆಳಗ್ಗೆ ಐದುವರೆಗೆ ಬರಬೇಕು ಅಂತ ಹೇಳಿದೆ.
ಹಾಂ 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 okay.
So he came early morning five ತರ್ಟಿಗೆ ಬಂದು, ಮಳೆ ಬರ್ತಿತ್ತು, ಬಂದು ಅವತ್ತು ನನ್ನ ಸ್ಕ್ರಿಪ್ಟ್ ಹೇಳಿದ್ರು.
ಹ್ಮ್
ಹಂಗೆ ಹಂಗೆ ಶುರು ಆಯಿತು.
ಫುಲ್ ಚೆನ್ನಾಗಿತ್ತು ಎಕ್ಸ್ಪ್ರೆಷನ್, ಮಳೆ ಬರ್ತಿತ್ತು, ಚಳಿ ಇತ್ತು.
ನನ್ನ
ಓಕೆ ಹಾ
ಹಾಂ ನನಗೆ ರೆಫರ್ ಮಾಡಿದ್ದು ಅವ್ರಿಗೆ ಅವನೇ ಶ್ರೀಮನ್ನಾರಾಯಣ ಡೈರೆಕ್ಟರ್ ಸಚಿನ್ ಅವರು, ಮತ್ತು ಇನ್ನೊಬ್ಬರು ಅಭಿ ಅಂತ ಇದ್ದಾರೆ, ಬ್ಯಾಂಕ್ ಆಫ್ ಭಾಗ್ಯಲಕ್ಷ್ಮಿ ಇವಾಗ ಡೆಬ್ಯೂ ಮಾಡ್ತಾ ಇದ್ದಾರೆ ಡೈರೆಕ್ಟರಾಗಿ, ಅವರು ರೆಫರ್ ಮಾಡಿದ್ರಂತೆ.
ಓಕೆ. ಹ್ಮ್ ಹ್ಮ್ ಓಕೆ, ಗ್ರೇಟ್.
ಇವರು ಪಂಚತಂತ್ರ ನೋಡಿ ಚಿಕ್ಕ ಹುಡುಗ ಆ ಥರ ಅಂದ್ಕೊಂಡು ಸುಮ್ಮನೆ ಇದ್ರಂತೆ.
ಹ್ಮ್ ಹ್ಮ್ ಓಕೆ
ಯಾವಾಗ ಈ ಸ್ಕ್ರಿಪ್ಟ್ ಈ ಕತೆ ಬರ್ದಾಗ ಹುಡುಕ್ತಾಯಿದ್ರು, ಆವಾಗ ಸಚಿನ್ ಸರ್ ಎಲ್ಲ you should meet Vihaan, ಅವ್ರನ್ನ ಎದುರುಗಡೆಯಿಂದ ನೋಡಿ, he doesn't look like ಏನೋ ಪಂಚತಂತ್ರ ಹುಡುಗ ಅಂತ.
ಹ್ಮ್ ಹ್ಮ್ Okay. ಹ್ಮ್
ಆಮೇಲೆ ನೋಡಿದಾಗ ಇವರು ಹೇಳಿದ್ರು, yes you know you the one I am looking for ಅಂತ.
okay
ಆ ಥರ
ಆ ಚಿಕ್ಕ ಹುಡುಗ ಈಗ ಇಬ್ಬನಿ ತಬ್ಬಿದ ಇಳೆಯಲ್ಲಿ ಸಿಕ್ಕಾಪಟ್ಟೆ ಸೌಂಡ್ ಮಾಡೋದಕ್ಕೆ ರೆಡಿ ಆಗಿದ್ದಾನೆ. ಆಮೇಲೆ vihaan, ಇದರಲ್ಲಿ ಕಾಲ್ ಕೆಜಿ ಪ್ರೀತಿ ಮಾಡ್ತಿರೋ, ಅರ್ಧ ಕೆಜಿ ಮಾಡ್ತಿರೋ, ಒಂದ್ ಕೆಜಿ ಮಾಡ್ತಿರೋ ಪ್ರೀತಿನ?
ಇದರಲ್ಲಿ ಸಿಕ್ಕಾಪಟ್ಟೆ, ಅಂದರೆ ವೆಯ್ ಮಾಡೋಕ್ಕೆ ಆಗಲ್ಲ ಅಷ್ಟು.
ಮುಂಚೆ ಕಾಲ್ ಕೆಜಿ ಮಾಡ್ತಾ ಇದ್ರಿ, ಈಗ ವೇ ಮಾಡಕ್ ಆಗಲ್ಲ, ಅಷ್ಟೊಂದು ಪ್ರೀತಿ ಮಾಡ್ತಾ ಇದ್ದೀರಿ.
ಹಾಂ, ಕಾಲು ಕೆ ಜಿ ಅಷ್ಟೆ. ಹೌದು.
So just come forward with your cinema experience ಹೇಗಿತ್ತು, ಏನು ಇಬ್ಬನಿ ತಬ್ಬಿದ ಇಳೆಯಲ್ಲಿ how special is it for you?
ನಾನು ಹೆಂಗೆ ಅಂದರೆ, ನಾನು ಜಾಸ್ತಿ ಟೆಕ್ನಿಕಲ್ ವರ್ಗನ್ನು ಗಮನಿಸೋದು ಜಾಸ್ತಿ.
Hmm hmm hmm
ನನಗೆ ಸಿನಿಮಾ ಚಾನ್ಸ್ ಸಿಕ್ತು ಆ ಥರ ನಂಗೆ ಹಂಗೆ ಮಾತಾಡೋ ಅಭ್ಯಾಸ ಇಲ್ಲ.
okay hmm hmm hmm
ಅಂದರೆ wow, it was a nice experience, ನಮಗೆ ಪಿಕ್ನಿಕ್ ಪಿಕ್ನಿಕ್ ಥರ ಇತ್ತು, ಹಿಂಗಿತ್ತು. I am not that interview ಸ್ವಲ್ಪ ಬೋರಿಂಗ್ ಆಗಿರುತ್ತೆ. ಸೊ ನನಗೆ ಮೇಯ್ನ್ ಇಷ್ಟ ಆಗಿದೆ ನನಗೆ ಇಬ್ಬನಿ ತಬ್ಬಿದ ಇಳೆಯಲ್ಲಿ ಇಲ್ಲಿ ಟೆಕ್ನಿಕಲ್ ವರ್ಗ, ಸಿನಿಮಾಟೋಗ್ರಫರ್, ಆಮೇಲೆ ಮ್ಯೂಸಿಕ್ ಡೈರೆಕ್ಟರ್ ಎಲ್ಲ.
okay
ಮುಂಚೆನೇ ನಮಗೆ ಈ ಕ್ವಾಲಿಟೀಲಿ ಬರುತ್ತೆ ಇದು ಸಿನಿಮಾ ಅಂತ ಗೊತ್ತಿತ್ತು ಡೈರೆಕ್ಟರ್ಗೆ. ಅವ್ರು ಪ್ರತಿಯೊಂದನ್ನು ಹಾಗೆ ಬರೆದಿದ್ರು ಸ್ಕ್ರಿಪ್ಟ್ ಮೇಲೆ.
hmm
ಅದು ನಂಗೆ ತುಂಬ ಇಷ್ಟ ಆಯಿತು. ಇವಾಗ ಸೇಮ್ ಅದೇ ಥರ ಕೊಟ್ಟಿದ್ದಾರೆ ಕ್ವಾಲಿಟಿ ಅದು. ಇನ್ನು ಅದರಲ್ಲಿ ಇದ್ದಿದ್ದ ಚಾಲೆಂಜಸ್ ನಂದು ಲುಕ್ಸ್.
ಓಕೆ
ಪ್ರತಿ ಸೀಸನಲ್ಲೂ ಒಂದೊಂದು ಲುಕ್ ಇರೋದು.
hmm
ಯಂಗ್ಸ್ಟರಿಂದ ಹಿಡ್ದು ಹತ್ತತ್ರ ಫಾರ್ಟಿ ಇಯರ್ಸ್ವರೆಗೂ ಕ್ಯಾರಿ ಮಾಡೋ ಇದಿತ್ತು.
okay
ನಾವು ಅದನ್ನೆಲ್ಲ ಮುಂಚೆ ತುಂಬ ದೊಡ್ಡ ದೊಡ್ಡ ಆ್ಯಕ್ಟರ್ಗಳು ಟ್ರೈ ಮಾಡಿರೋದು ನೋಡಿದ್ವಿ. ನಂಗೆ ಇಷ್ಟ ಆಯಿತು, okay, if I am the part of it, ನಾನು ಅದು ಮಾಡಬೇಕು ಅಂತ. ಆಮೇಲೆ ನಾನು ಇಂಡಸ್ಟ್ರೀಲಿ ಹೆಂಗೆ ಅಂತಂದರೆ, ಎಲ್ಲ ಸಿನಿಮಾನೂ ಮಾಡಬೇಕು ಆ ಥರ ಬಂದು ಬಂದವನಲ್ಲ ನಾನು. ನನಗೆ ಯಾವಾಗ ಯಾವಾಗ ಬರುತ್ತೆ ಆವಾಗಷ್ಟೇ ಬಂದು I I want to give like you know I should make sure you know this my last movie, so ಇಲ್ಲಿ ನಂದೆಲ್ಲ ಎಫರ್ಟ್ ಹಾಕ್ಬೇಕು ಆ ಥರ.
okay
ಹಾಂ, ಸೊ ಇಂಡಸ್ಟ್ರೀಲಿ ನಾನು ಇದು ಇದು ನನ್ನ ಫಸ್ಟ್ ಸಿನಿಮಾ ಅಂತ ಬಂದವನಲ್ಲ ನಾನು. ಯಾವಾಗಲೂ ಇದು ಬಂತು ಅಂದರೆ ಇದೇ last cinema, so I have to give my best, ಎಷ್ಟಾಗುತ್ತೋ ಅಷ್ಟು ಚೆನ್ನಾಗಿ ಮಾಡೋಣ ಅಂತ.
okay
ಹಾಗೆ these are my experiences, these these are all my thoughts ನಾನು ಶುರು ಮಾಡೋಕ್ಕೆ ಮುಂಚೆ.
great great. Mayuri Nataraj, Nataraj ಅಂದ್ರೆ ಡಾನ್ಸ್.
ಹೌದು.
ಸೊ ಹೇಳಿ ನಿಮ್ಮ ಎಕ್ಸ್ಪೀರಿಯನ್ಸ್ ಹೇಗಿತ್ತು? How did this Ibbani Tabbida Ileyali happen to you?
ಹಾಂ, Ibbani Tabbida Ileyali happen to me through small Instagram reel actually.
Okay
C T ಆರ್ಗೆ ಮಲ್ಲೇಶ್ವರ days ಅಂತ ಹೇಳಿ ಒಂದು ರೆಟ್ರೋ ಸೀರೀಸ್ ಮಾಡಿದ್ವಿ.
hmm ಓಕೆ
ಸೊ ಅದನ್ನು ನೋಡಿ ಚಂದ್ರಜಿತ್ ಅವರು ನನಗೆ ಮೆಸೇಜ್ ಮಾಡಿದ್ದು, ಇಬ್ಬನಿ ತಬ್ಬಿದ ಇಳೆಯಲ್ಲಿ ರಾಧಾ ಅನ್ನೋ ಸೆಕೆಂಡ್ ಲೀಡ್ ಕ್ಯಾರೆಕ್ಟರ್ಗೆ ಅಂತ ಹೇಳಿ.
okay
So he says that character ಆ ರೀಲಲ್ಲಿ ಕಾಣಿಸ್ತು ಅವ್ರಿಗೆ ಅಂತ.
hmm hmm Hmm
the way eyes behave ಅಂತ ಹೇಳಿ ಆಡಿಷನ್ ಮಾಡಿ ಆಮೇಲೆ ಲುಕ್ ಟೆಸ್ಟ್ ಮಾಡಿ ಸೆಲೆಕ್ಟ್ ಆಗಿದ್ದು ಈ ಕ್ಯಾರೆಕ್ಟರಿಗೆ.
Very nice. So guys, ನೀವೆಲ್ಲ ಒಂದು ಬ್ಯೂಟಿಫುಲ್ ಲೊಕೇಶನ್ಸ್ ಅಲ್ಲಿ ಶೂಟ್ ಮಾಡಿದ್ದೀರಾ ಸಿನಿಮಾಗೆ. ಒಂದು ಲೊಕೇಶನ್ ಆಯ್ತು, ಇನ್ನೊಂದಾಯ್ತು. ನಾವು ನೋಡ್ತಾ ಇದ್ರೆ ಎಲ್ಲಪ್ಪ ಶೂಟ್ ಮಾಡಿದಾರೆ ಅನ್ನೋ ಒಂದು ಫೀಲ್ ಬರುತ್ತೆ. I thought it's basically Chikkamagaluru, Sakleshpur ಆ ಕಡೆ ಮಾಡಿರ್ಬೋದು ಅಂತ. ಸೊ ನಿಮ್ಮ ಫೇವ್ರೆಟ್ ಲೊಕೇಶನ್ಸ್ ಯಾವುದು? ಒಬ್ಬೊಬ್ಬರೇ ಶೇರ್ ಮಾಡಬೇಕು ನನಗೆ.
ಅಂದರೆ ಈಗ ರಾಧೆ ಅನ್ನೋ ಹಾಡನ್ನ ನೀವೇನು ನೋಡಿದ್ದೀರಾ, ಅದು ಮಾತ್ರ ಮೇಲ್ಕೋಟೆಯಲ್ಲಿ ಶೂಟ್ ಮಾಡಿರೋದು.
ಓಕೆ.
ಮಿಕ್ಕಿದ್ದೆಲ್ಲ ಲೊಕೇಶನ್ಸು ಇರೋದು ಬೆಂಗಳೂರಿನಲ್ಲೇ.
ಹ್ಮ್
ನಮಗೆ ಟ್ರಾವೆಲ್ ಮಾಡೋದಾಗಲಿ ಅಥವಾ ಸ್ಟ್ರೈನ್ ಆಗೋದಾಗಲಿ, ರೆಸ್ಟ್ ಮಾಡಬೇಕು ಅಂತ ಟೈಮ್ ಟೇಬಲ್ ಸೆಟ್ ಮಾಡ್ಕೊಳ್ಳೋ ಅಂಥ ಪರಿಸ್ಥಿತಿ ಏನು ಬಂದಿರಲಿಲ್ಲ. ಬೆಂಗಳೂರಿನಿಂದ ಬೆಂಗಳೂರಿನಲ್ಲೇ ಇರುವ ಸಾಕಷ್ಟು ಜಾಗಗಳಲ್ಲಿ ನಾವು ಶೂಟ್ ಮಾಡಿದ್ವಿ. ಅದಕ್ಕೆ ಸಹಾಯ ಮಾಡಿದ್ದು ನಮಗೆ art department, Sharath sir ಅಂತ.
okay,
ನನಗೆ ಅನಾಹಿತಾಳ ಮನೆ ತುಂಬ ಇಷ್ಟ. ಅವರು ಆ ಮನೇನ ಅರೇಂಜ್ ಮಾಡಿದ ರೀತಿ ಆಗಲಿ, ನನ್ನದೇ ಮನೆ ಅದು, ಸಾಕಷ್ಟು ನೆನಪುಗಳೊಟ್ಟಿಗೆ ಇದೀನಿ ಅನ್ನೋ ಒಂದು ಎಮೋಷನ್ನ ಕ್ರಿಯೇಟ್ ಮಾಡೋದಕ್ಕೆ ಹೆಲ್ಪ್ ಮಾಡಿದಂಥ ಜಾಗ ಅನಾಹಿತಾಳ ಮನೆ. ಹಾಗಾಗಿ ಸೋಫಾರ್ ಪ್ರಿಯಾರಿಟಿ ವೈಸ್ ಅಂತ ನೋಡ್ಕೊಂಬಂದರೆ ಅಥವಾ ಫೇವ್ರೆಟ್ ಅಂತ ನೋಡ್ಕೊಂಬಂದರೆ ಆ ಮನೆ ನನಗೆ ತುಂಬ ಇಷ್ಟ.
ಬ್ಯೂಟಿಫುಲ್. Vihaan, ನಿಮಗೆ which location is like the favourite, ತುಂಬ ಚೆನ್ನಾಗಿತ್ತು, I loved it ಅನ್ನೋ ಥರ?
ಅದೇ ಅವ್ರು ಹೇಳ್ದಾಗ ಶರತ್ ಹಿಂಗೆ ಮಾಡಿದಂದರೆ ಲೊಕೇಶನ್ ಅಲ್ಲ, ಆ ಸೆಟ್ನ ಆ ಥರ ಅರೇಂಜ್ ಮಾಡಿದರು.
ಓಕೆ. ಹ್ಮ್
ಇನ್ಕ್ಲೂಡಿಂಗ್ ಅದು ಆಫೀಸ್ ಆಫೀಸ್ ಇರ್ಬೋದು, ಆಫೀಸ್ ಲಿಫ್ಟ್ ಇರ್ಬೋದು, ಆಮೇಲೆ ಇವ್ರ ಮನೆ ಇರ್ಬೋದು.
ಓಕೆ.
ನಿಮಗೆ ಫಸ್ಟ್ ಒಂದು ಒಂದೂವರೆ ವರ್ಷದ ಮುಂಚೆನೇ ಟೀಸರ್ ಬಿಟ್ಟಿದ್ವಿ ಗೊತ್ತಾ, ಅದು ಸೆಟ್ ಅದು.
ಹ್ಮ್ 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 ಓಕೆ.
ಸೊ ನನಗೂ ಅದೇ ಶರತ್ ಮಾಡಿರೋ ಪ್ರತಿಯೊಂದು ವರ್ಕ್ ಇಷ್ಟ. ನಾವೆಲ್ಲೂ ಹೊರಗಡೆ ಶೂಟ್ ಮಾಡಿಲ್ಲ, ಬ್ಯಾಂಗ್ಳೂರಲ್ಲೇ.
ಓಕೆ,
ಹೊರಗಡೆ ಅಂತ ಶೂಟ್ ಮಾಡಿರೋದು ಅಂತಂದರೆ ರಾಧೆ ಸಾಂಗ್ ಮೇಲ್ಕೋಟೆಲಿ.
ನೈಸ್. ನಿಮ್ಮದು ರಾಧೆ ಅವರೇ?
ಅಫ್ಕೋರ್ಸ್ ನನಗೆ ಮೇಲ್ಕೋಟೆ ಇಷ್ಟ.
<laughs>
ಎಸ್ಪೆಷಲಿ ಅದರಲ್ಲಿ ರಾಯಗೋಪುರ ಒಂದು ಸೆಕ್ಷನಲ್ಲಿ ಬರುತ್ತೆ ಅದು. ನಮ್ಮ ಡಿ ಒ ಪಿ ಹೇಳೋರು ಇಲ್ಲಿ ಸಾಕಷ್ಟು ಐಕಾನಿಕ್ ಸಾಂಗ್ ಶೂಟ್ ಆಗಿದೆ, do you know ಅಂತ. ಸೊ ಹಾಗಾಗಿ ಆ ಕಾರಣದಿಂದ ರಾಯಗೋಪುರ ತುಂಬ ಇಷ್ಟ. And also they made sure Radhe ಸಾಂಗಲ್ಲಿ architecture ಹೇಗಿದೆ ಮೇಲ್ಕೋಟೆದು ಹಾಗೆ ಇರಬೇಕು, ಅದಕ್ಕೆ ಎಕ್ಸ್ಟ್ರಾ ಡೆಕೋರೇಷನ್ಸ್ ಏನೂ ಮಾಡಬಾರ್ದು ಅಂತ. ನೀವು ಇಡೀ ಸಾಂಗ್ ನೋಡಿದ್ರೆ ಎಲ್ಲೂ they haven't used flowers or any decorations, it is as is.
okay.
Stone architecture ಹೇಗಿದೆ ಅದನ್ನು ಹಾಗೆ ಬಿಟ್ಟಿದ್ದಾರೆ. So I enjoy outdoors. So ನನಗೆ ರಾಯಗೋಪುರ ಮತ್ತು ಮೇಲ್ಕೋಟೆ.
ನಿಜವಾಗ್ಲೂ ಒಂದು ಕ್ಲಾಸ್ ಔಟ್ಪುಟ್ ಮಾತ್ರ ಬಂದಿದೆ. ವಿಜುವಲ್ಸ್ ನೋಡ್ತಾ ಇದ್ರೆ ನನಗಂತೂ ಪರ್ಸ್ನಲಿ ಆ ಫೀಲ್ ಬರ್ತಾ ಇದೆ. ಯಾಕಂದ್ರೆ ಸುಮಾರು ಪ್ರೊಮೋಸು, ಟ್ರೈಲರ್ಸ್ ಎಲ್ಲ ನೋಡ್ತಾ ಇರ್ತೀವಿ. ಆ್ಯಂಡ್ ನಿಮ್ದು ಇನ್ನೊಂದು ವಿಷಯ ಏನು ಅಂತ ಹೇಳಿದ್ರೆ, I was very curious to know this. ತುಂಬಾ ವರ್ಷದಿಂದ ಸುದ್ದಿ ಕೇಳ್ತಾನೆ ಇದ್ವಿ, ಯಾಕೆ ಇಷ್ಟೊಂದು ಡಿಲೇ ಆಯ್ತು ಅಂತ.
ಒಂದು ಅದರಲ್ಲಿ ಲುಕ್ ವೈಸ್
ಹ್ಮ್
ಏನಿಲ್ಲ ಅಂದರೂ ಒಂದು ಮೂರು ಮೂರು ತಿಂಗಳು ಬೇಕು ನನಗೆ. ಅದು ಈಗ ನೀವು ನೋಡ್ತಾ ಇದ್ದೀರಲ್ಲ, ಕ್ರಿಕೆಟರಿಂದ ಹಿಡ್ದು ಇನ್ನೊಂದು ವರ್ಷನ್ ಬರುತ್ತೆ, ಅದಾದಮೇಲೆ ತುಂಬ ಗಡ್ಡ ಎಲ್ಲ ಬೆಳೆಸ್ಕೊಂಡು ಸ್ಪೆಕ್ಸ್ ಎಲ್ಲ ಹಾಕ್ಕೊಂಡಿದ್ದೀನಲ್ಲ ಆ ವರ್ಷನ್.
ಹ್ಮ್ ಹ್ಮ್ ಹ್ಮ್
ನಮ್ಗೆ ಆ ಥರದ್ದೆಲ್ಲ ತುಂಬ ಟೈಮ್ ಕೊಟ್ಟಿದ್ದರು. ಆಮೇಲೆ ಇನ್ನೊಂದೇನು, ಶ್ರೀವತ್ಸನ್ ಸರ್ ಬಂದು ಸಿನಿಮಾಟೋಗ್ರಫರ್ ಬಂದು ಅವ್ರು ಯು ಎಸ್ ಅಲ್ಲಿರೋದು, ಸೊ ಅದನ್ನು ಮ್ಯಾಚ್ ಮಾಡ್ತಾಯಿದ್ರು.
ಓಕೆ, ಅಚ್ಚಾ. ಸೊ ಹಂಗಾಗಿ ಸ್ವಲ್ಪ ಟೈಮ್ ಕನ್ಸ್ಯೂಮ್ ಮಾಡ್ತು ಬೇರೆ ಬೇರೆ ಲುಕ್ಸ್ನ ಕೇಟರ್ ಮಾಡೋದಕ್ಕೆ.
ಆಮೇಲೆ ಹಾಂ ಹಾಂ ಆಮೇಲೆ ದಿನಕ್ಕೆ ಎರಡು ಮೂರು ಸೀನು ಮಾಡೋದು ಆ ಥರ ಅರ್ಜೆಂಟ್ ಇರಲಿಲ್ಲ ಯಾರಿಗೂ.
ಹ್ಮ್
ಯಾಕೆಂದರೆ ಎಷ್ಟು ಡೀಟೇಲಿಂಗಾಗಿ ಬರ್ದಿದ್ರು ಅಂತಂದರೆ ಅದು ಅರ್ಧ ಅರ್ಧ ಸೀನ್ ಮಾತ್ರ ಮಾಡ್ತಿದ್ರು ಎವ್ರಿ ಡೇ. ಏನು ಏನಾಯಿತು?
I think no delay as such ಇಲ್ಲ. I think two years ನಾವೇನು ಶೂಟ್ ಮಾಡಿದ್ದೀವಿ, ಕಂಟಿನ್ಯೂಸ್ ಟೂ ಇಯರ್ಸ್ ವರ್ಕ್ ನಡೀತಾನೆ ಇತ್ತು,
ಹಾಂ, ವರ್ಕ್ ನಡೀತಾ ಇತ್ತು,
ಹ್ಮ್ ಹ್ಮ್ ಹ್ಮ್
ಎಲ್ಲೂ ಬ್ರೇಕ್ ಅಂತಿರಲಿಲ್ಲ.
ಸಾರಿ. ಹಾಂ,
ಬಟ್ they made sure ಪ್ರತಿಯೊಂದು ಸೀನ್ ಅಥವಾ ಸ್ಕೆಡ್ಯೂಲ್ ಅಪ್ರೋಚ್ ಮಾಡೋಕ್ಕೆ ಮುಂಚೆ ಎವ್ರಿಥಿಂಗ್ is prepped ಅಂತ.
Correct.
Two years of work ಇವತ್ತು ಇನ್ನೇನು ಬರೋದಕ್ಕೆ ರೆಡಿ ಆಗಿದೆ.
ಯಾ,
ಸೆಪ್ಟೆಂಬರ್ ಫಿಫ್ತ್ ಟೀಚರ್ಸ್ ಡೇ ದಿನಾನೇ ಬಿಡ್ತಾ ಇದ್ದೀರಾ, ಏನು ವಿಷಯ?
ಅದೇ ಇನ್ನೊಬ್ರು ಯಾರೋ ಆ್ಯಂಕರ್ ಹೇಳಿದ್ರು ಪ್ರೀತಿಯ ಪಾಠನ ಹೇಳ್ಕೊಡೋದಕ್ಕೆ ಅಂತ. ಹಾಗಾಗಿ ಶಿಕ್ಷಕರ ದಿನಾಚರಣೆ ದಿನ ಪ್ರೀತಿ ಪಾಠ ಒಂದ್ ಕಡೆ, ಜೊತೆಗೆ ಗೌರಿ ಗಣೇಶ ಹಬ್ಬನೂ ಬರ್ತಿರೋದ್ರಿಂದ ಸಿನಿಮಾ ಉತ್ಸಾಹಿಗಳು ಯಾವ ರೀತಿ ಥಿಯೇಟರ್ನಲ್ಲಿ ಹಬ್ಬವನ್ನು ಆಚರಿಸ್ಬೋದು ಅನ್ನೋದಕ್ಕೂ ಆಚರಣೆಗೆ ನಮ್ಮ ಸಿನಿಮಾ ಕಾರಣ ಆಗಿದೆ.
ಓ ಹ್ಮ್ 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 Lovely lovely. ಆಮೇಲೆ ನಿಮಗೆ ಬರ್ತಿದ್ದ ಹಾಗೆ ಒಂದು ಬಂಪರ್ ಆಫರ್, ಎರಡೆರಡು ಆಕ್ಟ್ರೆಸ್ಸು, ಹಾ ಎರಡೆರಡು heroine.
ನನ್ಗೆ ಹಾಂ ಕರೆಕ್ಟ್. ಹಾಂ, yeah,
How was that feel man? ಇವಾಗ ನಾಚ್ಕೋಬೇಡಿ, I want you to talk like that man in the movie.
taking permission, can I be honest?
Please.
Okay
Okay, experience ಚೆನ್ನಾಗಿತ್ತು. ಇಬ್ಬರೂ ಕಾಲೆಳಿಯವರು.
okay
ಕಾಲ ಇವ್ರು ತುಂಬ ಸೈಲೆಂಟ್, ಇವರು ಆ್ಯಕ್ಟಿವ್.
hmm ಓಕೆ
ಸೊ ಫಸ್ಟ್ ಶೆಡ್ಯೂಲೆಲ್ಲ ಇವ್ರ ಜೊತೆ ಇರ್ತಿತ್ತು.
hmm
ಆಮೇಲೆ ದೇವ್ರು ಬ್ರೇಕ್ ತಗೋ ನೀನು ಅಂತ ಅಂದ್ಬಿಟ್ಟು ಆಮೇಲೆ ಇವ್ರನ್ನ ಕೊಟ್ಟರು.
ಓಕೆ hmm hmm hmm
Mayuri ಅವ್ರು ಫುಲ್ ಸೈಲೆಂಟ್. ಸೊ ಈ ಥರ ಇತ್ತು. ಅದು ಬಿಟ್ಟರೆ ನಾನು ಅಂಕಿತಾ ಶೂಟ್ ಮಾಡಬೇಕಾದ್ರೆ ಡೈರೆಕ್ಟರ್ಗೆ we had that challenge between us that you know ಡೈರೆಕ್ಟರ್ಗೆ one ಟೇಕಲ್ಲೇ ನಮ್ಮ ಪರ್ಫಾರ್ಮೆನ್ಸ್ ಬೆಸ್ಟ್ ಪರ್ಫಾರ್ಮೆನ್ಸ್ ಕೊಡೋಣ ಅಂತ ಆ ಥರದ್ದು ತುಂಬ ಇದು ಮಾಡ್ತಾಯಿದ್ವಿ.
hmm hmm hmm
ಲೈಕ್ ನೀವು ಹೇಳಿ, ನೀವು ಚೆನ್ನಾಗಿ ಹೇಳ್ತೀರ ಅಂದರೆ ನಾವು ರೆಡಿ ಆಗ್ತಿದ್ವಿ ಅಂತ.
ಅಲ್ಲ, ಇದನ್ನ ಹೇಳಕ್ಕೆ ನೀವು ಪರ್ಮಿಷನ್ ಕೇಳಿದ್ರ ಅವ್ರದ್ದು?
ಇಲ್ಲ ಇಲ್ಲ ಅಲ್ಲ, ಹಂಗಲ್ಲ,
ನೀವು ಪರ್ಮಿಷನ್ ಕೇಳಿದ್ ನೋಡಿದ್ರೆ ನಾವ್ ಏನೋ ಬಾಂಬ್ ಬೀಳುತ್ತಪ್ಪ ಈಗ ಅನ್ಕೊಂಡ್ವಿ.
ಇಲ್ಲ ಹಂಗಲ್ಲ. But they both are very sweet in their own ways.
Okay
ಇನ್ನು Mayuri ಅವರು ಸೈಲೆಂಟಾಗಿರ್ತಾರೆ, ಬಟ್ ಹಾಗೆ ಕಾಲು ಎಳ್ದ್ಬಿಟ್ಟು ಹೋಗ್ತಾರೆ, ತುಂಬ Mach ಮಾಡ್ತಾರೆ ನನಗೆ.
okay
ಅದು ಯಾರಿಗೂ ಗೊತ್ತಿಲ್ಲ ಇಲ್ಲಿ, ನೀವೆಲ್ಲ ಸೈಲೆಂಟ್ ಅಂದ್ಕೊಂಡಿದ್ದೀರ, ಅವ್ರನ್ನೇ ಕೇಳಿ ಹೇಳ್ತಾರೆ.
ಅದು ಅವ್ರು ಸೈಲೆಂಟು ಅನ್ನೋದಕ್ಕೆ ನಾನು ಕಾಲು ಎಳಿತಾ ಇದ್ದೆ ಅಷ್ಟೇ. ಬಟ್ ಅವ್ರು ನನ್ನ ಥರನೇ ಅಂತ ನನಗೆ ಗೊತ್ತು, ಹೆಚ್ಚಿಗೆ ಮಾತಾಡಲ್ಲ ಅಂತ. If he gets along, he really gets along.
okay
Director ಬಂದು ನನಗೆ ಹೇಳೋರು, ನೀವು ಇಂಟಿಮಿಡೇಟ್ ಮಾಡ್ತಿದ್ದೀರಾ ನೀವು ಆ್ಯಕ್ಟರ್ಸ್ಗೆ, ನೀವು ಸೈಲೆಂಟಾಗಿರ್ತಾರಲ್ಲ ಅದಕ್ಕೆ ಅವ್ರು ಏನೋ ಇದು ಮಾಡ್ಕೋತಿದ್ದಾರೆ, ಹಿಂಗಾದರೆ ನಿಮ್ಮ ಜೊತೆ ಯಾರು ವರ್ಕ್ ಮಾಡಲ್ಲ ಮುಂದೆ
ಆ ಥರ ಏನಿಲ್ಲ.
okay
ಅಂತ. ನಾನು ಇಲ್ಲ ಚಾನ್, ಅವ್ರಿಗೆ ಚಾನ್ ಅಂತೀವಿ ಚಂದ್ರಜಿತ್ಗೆ, ಚಾನ್ ಇಲ್ಲ ಚಾನ್, ನಾನು ಆ ಥರ ಇಲ್ಲ, ನಾನು ನಿಜವಾಗ್ಲೂ ಮಾತಾಡಿಸ್ತಾ ಇದ್ದೀನಿ ಅಂತ. ಈ ಸೊ ಈ ಥರ ಹೇಳೋರು. ನಾನು ನಾನು ಅವ್ರಿಗೆ ಹೇಳ್ತಾ ಇದ್ದೆ, ನಿಮ್ಗೆ ಗೊತ್ತಿಲ್ಲ ಚಾನ್, ಅವ್ರು ನಮ್ಮ ಕಾಲು ಎಳಿತಾರೆ ಚಾನ್ ಅಂತ. ಅವ್ರು ನಂಬ್ತಾನೆ ಇರಲಿಲ್ಲ.
okay ಓಕೆ, ಇವಾಗ ಒಂದು ಹೊಸ ಸುದ್ದಿ ಮಾಡಬೇಕು.
ಹಾಂ,
ಇಬ್ಬನಿ ತಬ್ಬಿದ ಇಳೆಯಲ್ಲಿ ಶೂಟ್ ಮಾಡ್ತಾ ಮಾಡ್ತಾ ನೀವು ಹೈಟ್ ಆದ್ರಿ ಅಂತ ಅಷ್ಟೊಂದು ಕಾಲು ಎಳೆದು ಬಿಟ್ಟಿದ್ದಾರೆ ಇಬ್ರು ಸೇರ್ಕೊಂಡು. ಹಾ,
ಡೆಫಿನೆಟ್ಲಿ ಹೌದು.
ಇಲ್ಲ, ಬಹುಶಃ ಅವ್ರು ಹಂಗಿದ್ದಿದ್ದಕ್ಕೆ ನನಗೆ ಕೆಲಸ ಮಾಡೋಕ್ಕೆ ಇನ್ನೂ ಈಸಿ ಆಯಿತು. I think I will comfortably work with him because I don't have to start any small talk or anything.
okay, beautiful. ಹಾ,
I can just be. And ಆ ಸ್ಪೇಸ್ನ ಅವ್ರು ರೆಸ್ಪೆಕ್ಟ್ ಮಾಡ್ತಾರೆ. And somehow that silence will not translate when we are working. ಅವಾಗ ಅಷ್ಟೇ ಕಂಫರ್ಟ್ ಇರುತ್ತೆ.
ಓಕೆ,
So I think that space he respects very nicely. So
ಅದು ಸಿದ್ಧಾರ್ಥನೋ ಕ್ಯಾರೆಕ್ಟರ್ ಹಂಗಿತ್ತು.
ಏನು ಸೀರಿಯಸ್ ಆಗಿರ್ತಿತ್ತಾ?
ಹಾಂ, ಸೈಲೆಂಟಾಗಿತ್ತು ಡೆಫಿನೆಟ್ಲಿ.
ಇಲ್ಲಾಂತಂದರೆ ನೀವು ಮಾತಾಡ್ತಿದ್ರಾ? ನಿಮ್ಗೆ ಅನ್ಸುತ್ತಾ?
ಇಲ್ಲ ನನ್ಗನ್ನಿಸ್ತು, ಎಲ್ಲ ಅನ್ಸ್ತು. ಸೊ ಗೈಸ್, ಫಿಫ್ತ್ಗೆ ಸಿನಿಮಾ ಬರ್ತಾ ಇದೆ, ಹೌಸ್ the excitement ನಿಮ್ಮಲ್ಲಿ?
ಒಂಥರ ಎಕ್ಸಾಮ್ ಬರ್ದಾಗಿದೆ, ರಿಸಲ್ಟಿಗೆ ಕಾಯೋ ಥರ ಆಗಿದೆ. ಪ್ರೇಕ್ಷಕರ ಮೇಲೆ ಬಿಟ್ಟಿದ್ದು.
ಓಕೆ.
ಆಮೇಲೆ ಹೇಳ್ತಾರಲ್ಲ ಅಣ್ಣವರು, ಅಭಿಮಾನಿಗಳೇ ದೇವರು ಅಂತ, ದೇವರ ಅಪ್ರೂವಲ್ ಕೊಡಬೇಕು ಅಷ್ಟೇ. ಅದಕ್ಕಾಗಿ ಇಡೀ ತಂಡ ಕಾಯ್ತಾ ಇದ್ದೀವಿ. ನಿರೀಕ್ಷೆ ಇದೆ, ಅಪೇಕ್ಷೆ ಇದೆ, ಹಾಗೆ ಎಕ್ಸೈಟ್ಮೆಂಟ್ ಇದೆ. ಕೆಲವು ಸರ್ತಿ ಬ್ಲ್ಯಾಂಕ್ ಆಗುವಂಥದ್ದು ಇದೆ. ಐದೇ ದಿನನಾ, ನಾಲ್ಕೇ ದಿನನಾ ಅಂತನೂ ಅನಿಸುತ್ತೆ. ಇನ್ನೂ ಐದು ದಿನ ಇದೆಯಾ, ಇನ್ನೂ ನಾಲ್ಕು ದಿನ ಇದೆಯಾ ಅಂತನೂ ಅನಿಸುತ್ತೆ. ಹೇಳೋದಕ್ಕಾಗೋದಿಲ್ಲ. ಎಲ್ಲರೂ ಇಂಥ ಅನುಭವನ ಪಡೆಯೋದು ತುಂಬ ಕಮ್ಮಿ ಅನಿಸುತ್ತೆ. ಭಗವಂತನಿಗೆ thanks ಹೇಳಬೇಕು ಈ ಥರ ಒಂದು ಎಕ್ಸ್ಪೀರಿಯನ್ಸ್ ಅಥವಾ ಎಮೋಷನ್ಸನ್ನು ಅಬ್ಸರ್ವ್ ಮಾಡೋದಕ್ಕೆ ಅವಕಾಶ ಕೊಡ್ತಿರೋದಕ್ಕೆ. You rated certificate ಇದೆ ನಮ್ಮ ಸಿನಿಮಾದಲ್ಲಿ. ಎಲ್ಲ ವರ್ಗದವರು ಬಂದು ನೋಡುವಂಥ ಚಲನಚಿತ್ರ. ಚಿಕ್ಕ ಮಕ್ಕಳಿಗೆ ಮ್ಯಾಜಿಕಲ್ ಎಲಿಮೆಂಟ್ಸ್ ಇಷ್ಟ ಆಗುತ್ತೆ, ಸಾಹಿತ್ಯ ಸಂಗೀತ ಇಷ್ಟಪಡೋರಿಗೆ ನಮ್ಮ ಸಿನಿಮಾ ಇಷ್ಟ ಆಗುತ್ತೆ, ಕೆ ಡ್ರಾಮಾಸ್ನ ಇಷ್ಟಪಡೋರಿಗೆ ಇಷ್ಟ ಆಗುತ್ತೆ. ಹಾಗೆ ನೈಂಟೀಸ್ ಮತ್ತು ಅರ್ಲಿ ಟೂ ತೌಸಂಡ್ಸಲ್ಲಿ ಬಂದಂಥ ಚಲನಚಿತ್ರ ಅಮೃತ ವರ್ಷಿಣಿ ಆಗಿರಬಹುದು, ಹೂ ಮಳೆ ಆಗಿರಬಹುದು, ನಮ್ಮೂರ ಮಂದಾರ ಹೂವೇ ಆಗಿರಬಹುದು, ಇಂಥ ಸಿನಿಮಾಗಳನ್ನ ಇಷ್ಟಪಡೋರು ಫೀಲ್ ಗುಡ್ ಮೂವೀಸ್, ಭಾವನೆಗಳನ್ನ ವ್ಯಕ್ತಪಡಿಸೋದಕ್ಕೆ ಅವಕಾಶ ಮಾಡಿಕೊಟ್ಟಿರುವಂಥ ಕಥೆ ನಮ್ಮಲ್ಲಿ ಇದೆ. ಇದೇ ಸೆಪ್ಟೆಂಬರ್ ಐದನೇ ತಾರೀಕು ನಿಮ್ಮ ಹತ್ತಿರದ ಚಿತ್ರಮಂದಿರಗಳಲ್ಲಿ ಇಬ್ಬನಿ ತಬ್ಬಿದ ಇಳೆಯಲಿ ಬರ್ತಾ ಇದೆ.
Yo, this is Mirchi Kannada signing out strong, bringing you the best all day long. From movies to music and all the latest news. Stay tuned, hit subscribe, you got nothing to lose.